ಶ್ರದ್ಧಾಭಕ್ತಿಯಿಂದ ರಂಜಾನ್ ಆಚರಣೆ. ಶಾಂತಿ, ದಾನ, ಧರ್ಮದ ಸಂದೇಶವನ್ನು ಸಾರುವ ರಂಜಾನ್ ಹಬ್ಬವನ್ನು ವಿಶೇಷ ಪ್ರಾರ್ಥನೆ ಮೂಲಕ ಜಿಲ್ಲಾದ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಿದ ಮುಸ್ಲಿಮರು ಕಳೆದ ಮೂವತ್ತು ದಿನಗಳು ಕೈಗೊಳ್ಳುತ್ತಿದ್ದ ಕಠಿಣ ಉಪವಾಸಕ್ಕೆ ಸೋಮವಾರ ತೆರೆ ಎಳೆದರು. ಹಬ್ಬದ ಅಂಗವಾಗಿ ಬಿಬಿ ರಸ್ತೆಯ ಜೂನಿಯರ್ ಕಾಲೇಜು ಮುಂಭಾಗದ ಮಸ್ಜಿದೆ ಖುರ್ದ್ ಬಳಿ ಜಮಾಯಿಸಿದ ಮುಸ್ಲಿಮರು ಅಲ್ಲಿಂದ ಸಾಮೂಹಿಕ ಜಮಾತ್ ಮೆರವಣಿಗೆಯೊಂದಿಗೆ ಹೊರಟು ಪ್ರಶಾಂತ್ ನಗರದಲ್ಲಿನ ಈದ್ಗಾ ಮೈದಾನದಲ್ಲಿ ವಿಶೇಷ ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಸಾಮೂಹಿಕ ಪ್ರಾರ್ಥನೆ ನಂತರ ಧರ್ಮಗುರುಗಳಾದ ಮೌಲಾನಾ ಮನ್ಸೂರ್ ರವರು ತಿಂಗಳ ಉಪವಾಸದ ಹಾಗೂ ರಂಜಾನ್ ಹಬ್ಬದ ವೈಶಿಷ್ಟ್ಯತೆ, ಸಂಬಂಧಿಕರೊಂದಿಗೆ ಉತ್ತಮ ಸಂಬಂಧ ಇಟ್ಟುಕೊಳ್ಳಬೇಕು, ನೆರೆಹೊರೆಯವರಿಗೆ ಕಷ್ಟಗಳು ಬಂದಾಗ ಅವರಿಗೆ ಸಹಾಯ ಹಸ್ತ ನೀಡುವ ಬಗ್ಗೆ ವಿಶೇಷ ಪ್ರವಚನ ನೀಡಿದರು. ಅಲ್ಲದೆ ಇಸ್ಲಾಂ ಧರ್ಮವು ಸಾರುವ ದಾನ ಧರ್ಮಗಳನ್ನು, ಶಾಂತಿಯನ್ನು ಮೈಗೂಡಿಸಿಕೊಳ್ಳುವಂತೆ ಸಲಹೆ ನೀಡಿ ಎಲ್ಲರ ಜೀವನದಲ್ಲಿ ಸುಖ ಶಾಂತಿ ನೆಲೆಸಲೆಂದು ದೇವರಲ್ಲಿ ಪ್ರಾರ್ಥಿಸಿದರು. ಈದ್ಗಾ ಮೈದಾನಕ್ಕೆ ಮಾಜಿ ಶಾಸಕರಾದ ಕೆಪಿ ಬಚ್ಚೇಗೌಡ ಆಗಮಿಸಿ ರಂಜಾನ್ ಹಬ್ಬದ ಶುಭ ಕೋರಿದರು. ಕಳೆದ ಮೂವತ್ತು ವರ್ಷಗಳಿಂದ ಸತತವಾಗಿ ಈದ್ಗಾ ಮೈದಾನದಲ್ಲಿ ಬಂದು ಪ್ರೀತಿ ಹಂಚಿಕೊಳ್ಳುತ್ತಿದ್ದು, ಎಲ್ಲರೂ ಪ್ರೀತಿ ಸೌಹಾರ್ದತೆ ಬದುಕು ಬಾಳುವ ಮೂಲಕ ಶಾಂತಿ ಸಂದೇಶ ಸಾರೋಣ ಎಂದರು. ನಗರಸಭೆ ಉಪಾಧ್ಯಕ್ಷ ಜೆ ನಾಗರಾಜ್ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿ ಒಂದು ತಿಂಗಳ ಕಠಿಣ ಉಪವಾಸ ಮುಗಿಸಿ ಹಬ್ಬದಂದು ದೇವರ ಕೃಪೆಗೆ ಪಾತ್ರರಾಗಿದ್ದು ಶಾಂತಿ, ಪ್ರೀತಿ, ಸಹಬಾಳ್ವೆಯ ಬದುಕು ಸಾಗಿಸೋಣ. ಅಶಾಂತಿಯ ವಾತಾವರಣ ನಿರ್ಮಾಣ ಮಾಡುವವರಿಗೆ ದೇವರು ಒಳ್ಳೆಯ ಬುದ್ಧಿ ನೀಡಲಿ. ದೇವರು ಎಲ್ಲರ ಬದುಕು ಬಂಗಾರ ಮಾಡಲಿ, ಎಲ್ಲರ ಬಾಳಲ್ಲಿ ಸುಖ, ಸಮೃದ್ಧಿ, ಶಾಂತಿ, ಸೌಹಾರ್ದತೆ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು. ಹಿರಿಯ ವಕೀಲರಾದ ಮಹಮ್ಮದ್ ದಾವೂದ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ಎಲ್ಲ ಧರ್ಮಗಳು ಶಾಂತಿಯ ಸಂದೇಶ ಸಾರುತ್ತೆ. ಹಬ್ಬ ಹರಿದಿನಗಳು ನಾವೆಲ್ಲರೂ ಒಂದೇ ಎಂಬ ಭಾವನೆ ಎಲ್ಲರಲ್ಲಿ ಮೂಡಿಸುತ್ತೆ. ಎಲ್ಲಾ ಧರ್ಮದವರು ಒಂದಾಗಿ ಸಾಗಿ ದೇಶದ ಅಭಿವೃದ್ಧಿಗೆ ಶ್ರಮಿಸೋಣ. ಇನ್ನು ವರ್ಷದಲ್ಲಿ ಒಂದು ತಿಂಗಳು ಉಪವಾಸ ಆಚರಿಸುವ ಮೂಲಕ ಬಡವರ ಹಸಿವು, ಅವರ ಬದುಕು ಎಷ್ಟು ಕಷ್ಟಕರ ಎಂಬುದು ಅರಿವಾಗುತ್ತೆ. ನಮ್ಮ ಸಂಪಾದನೆ ಒಂದಿಷ್ಟು ಭಾಗ ಜಾತಿ ಭೇದವಿಲ್ಲದೆ ಬಡವರಿಗೆ ನೀಡುತ್ತೇವೆ. ವಕೀಲ ಎಂ ಮುನೇಗೌಡ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯ ಕೋರಿದರು. ಬೆಳಗ್ಗೆ ಈದ್ಗಾ ಮೈದಾನದಲ್ಲಿ ಧರ್ಮಗುರುವಿನ ನೇತೃತ್ವದಲ್ಲಿ ಜರುಗಿದ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ ಮುಸ್ಲಿಮರು ಅಲ್ಲಾನನ್ನು ಸ್ಮರಿಸಿದರು. ಇನ್ನು ಬೆಳಗ್ಗೆಯಿಂದಲೇ ಆರಂಭವಾದ ವಿಶೇಷ ಪ್ರಾರ್ಥನೆಗಳ ನಂತರ ಪರಸ್ಪರ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಅಲ್ಲದೆ ನಾನಾ ಕಡೆಗಳಿಂದ ಆಗಮಿಸಿದ ಸಂಬಂಧಿಕರು, ಮಿತ್ರರೊಂದಿಗೆ ವಿವಿಧ ರೀತಿಯ ಆಹಾರ ಖಾದ್ಯಗಳನ್ನು ಸವಿದು ಸಂಭ್ರಮಿಸಿದರು. ಮುಸ್ಲಿಂ ಬಾಂಧವರು ಒಂದು ತಿಂಗಳು ಉಪವಾಸ ಆಚರಿಸಿದ ಬಳಿಕ ಜಕಾತ್, ಫಿತ್ರಾ ದಾನ ಮಾಡಿದರು. ಶ್ವೇತ ವಸ್ತ್ರ ಧರಿಸಿ ಗುಂಪು ಗುಂಪಾಗಿ ಮಸೀದಿಗಳತ್ತ ಬಂದ ಮುಸ್ಲಿಮರು ಮೊದಲು ಸಿಹಿ ಹಂಚಿ ಪರಸ್ಪರ ಆಲಿಂಗಿಸಿಕೊಂಡು ಶುಭಾಶಯ ವಿನಿಮಯ ಮಾಡಿಕೊಂಡರು. ಸಾಂಪ್ರದಾಯಿಕ ಪೋಷಾಕುಗಳಲ್ಲಿ ಕಂಗೊಳಿಸುತ್ತಿದ್ದ ಮಕ್ಕಳು ಹಬ್ಬದ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಿದರು.
يوم الفطر ركعتان لم يصلى قبلها ولا بعدها. وعن انس رضي الله تعالى عنه قال: قال رسول الله صلى الله عليه وسلم: وابو بكر رضي الله تعالى عنه، وعمر رضي الله تعالى عنه، يصلون العيدين قبل الخطبة. وقال أنس قال قدم النبي صلى الله عليه وسلم ولهم يومان يلعبون فيهما في الجاهلية، فقال رسول الله قد أبدلكم الله بهما خيرا منهما يوم الأضحى ويوم الفطر. وقال فرض رسول الله صلى الله عليه وسلم زكاة الفطر صاع من شعير على العبد والحر والذكر والأنثى والصغير والكبير من المسلمين، وأمر بهما أن تؤدى قبل خروج الناس إلى المصلى. وقال زكاة الفطر طهرا للصيام من اللغو والرفث وطعمة للمساكين، أو كما قال عليه الصلاة والتسليم. وقال تبارك وتعالى إنما الصدقات للفقراء والمساكين والمساكين والغارمين والعاملين عليها والمؤلفة قلوبهم وفي الرقاب والغارمين وفي سبيل الله وابن السبيل فريضة من الله والله عليم حكيم. وقال تبارك وتعالى والذين يكنزون الذهب والفضة ولا ينفقونها في سبيل الله فبشرهم بعذاب أليم يوم يحمى عليها في نار جهنم فتكوى بها جباههم وجنوبهم وظهورهم هذا ما كنزتم لأنفسكم فذوقوا ما كنتم تكنزون، أو كما قال عليه الصلاة والتسليم. اللهم صل على سيدنا شفيعنا حبيبنا مولانا محمد وبارك وسلم. صلوا عليه.
ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು ಹಾಗೂ ಉಗಾದಿ ಹಬ್ಬದ ಶುಭಾಶಯಗಳು. ದೇಶದಲ್ಲಿ ಎಲ್ಲ ಧರ್ಮಗಳು ಒಂದೇ, ಆದರೆ ಅವರವರ ಧರ್ಮದ ಪ್ರಕಾರ ಅವರು ನಾವು ಈ ದೇಶದಲ್ಲಿ ಈ ಭೂಮಿ ಮೇಲೆ ಆಕಾಶದ ಮಧ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದರೆ ನಾವು ಮಾಡ್ಕೊಳ್ತಾ ಇರೋದು ಧರ್ಮಗಳಷ್ಟೇ. ಈಗ ಉಗಾದಿ ಹಬ್ಬ ಆಯಿತು, ಬಹಳ ಮುಖ್ಯವಾದಂಥ ಹಬ್ಬ ಹಿಂದೂ ಧರ್ಮದಲ್ಲಿ ಉಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ರು. ಅದೇ ರೀತಿ ಮುಸಲ್ಮಾನರಿಗೆ ರಂಜಾನ್ ಹಬ್ಬ ಬಹಳ ಮುಖ್ಯವಾದದ್ದು. ಈ ದಿನ ರಂಜಾನ್ ಹಬ್ಬವನ್ನು ನಾವು ಆಚರಣೆ ಮಾಡಿದ್ದೀವಿ. ಈ ರಂಜಾನ್ ಹಬ್ಬದ ಉದ್ದೇಶ ಏನು ಅಂತ ಹೇಳಿದ್ರೆ, ವರ್ಷದಲ್ಲಿ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳಲ್ಲಿ ಒಂದು ತಿಂಗಳು ರಂಜಾನ್ ಹಬ್ಬದ ಪರವಾಗಿ ನಾವು ಉಪವಾಸ ಇದ್ದು, ಒಂದು ತಿಂಗಳು ಮೂವತ್ತು ದಿವಸ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿ ದೇವರ ದೇವರಿಗೆ ಈ ಇಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಧರ್ಮದವರು ಒಂದೇ ಎಂಬ ಭಾವನೆಯಿಂದ ನಾವು ಪೂಜೆ ಮಾಡೋದು, ಧರ್ಮ ನಾವು ಪ್ರಾರ್ಥನೆ ಮಾಡೋದು. ಅದ್ರ ಜೊತೆಗೆ ಈ ಒಂದು ತಿಂಗಳು ಉಪವಾಸ ಇರೋ ಉದ್ದೇಶ ಏನಂತ ಹೇಳಿದ್ರೆ, ಬಡವರ ಕಷ್ಟ ಸುಖ ಅರ್ಥ ಮಾಡಿಕೊಂಡು ಉಪವಾಸ ಇರೋವರ ಯಾವ ಥರ ಇರ್ತಾರೆ ಅದು ನಮ್ಗೆ ಅನುಭವ ಆಗಬೇಕು, ಎಕ್ಸ್ಪೀರಿಯನ್ಸ್ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ಉಪವಾಸ ಇರೋದು. ಈ ಒಂದು ತಿಂಗಳು ನಾವು ಹನ್ನೊಂದು ತಿಂಗಳಲ್ಲಿ ಏನು ಸಂಪಾದನೆ ಮಾಡಿರ್ತೀವಿ ಅದು ಈ ಒಂದು ತಿಂಗಳಲ್ಲಿ ಎರಡೂವರೆ ಪರ್ಸೆಂಟ್ ಪ್ರಕಾರದಲ್ಲಿ ನಾವು ದಾನ ಮಾಡಬೇಕು.
ದಾನ ಮಾಡಬೇಕು. ರಿಲೇಷನ್ಸ್ ಇರ್ಬೋದು, ಬೇರೆ ನಮ್ಮ ಮನೆ ಅಕ್ಕಪಕ್ಕದಿರ್ಬೋದು, ಎಲ್ಲರಿಗೂ ದಾನ ಮಾಡ್ಬೋದು. ಇದು ಮುಸ್ಲಿಂ ಧರ್ಮದವ್ರಿಗೇನೆ ದಾನ ಮಾಡ್ಬೇಕನ್ನೋದೇನಿಲ್ಲ. ಯಾರಿಗೆ ಬೇಕಾಗಿದ್ರು ನಾವು ನಮ್ಮ ಎರಡೂವರೆ ಪರ್ಸೆಂಟ್ನಲ್ಲಿ ಎಲ್ಲರಿಗೂ ನಾವು ದಾನ ಮಾಡೋದಕ್ಕೆ ನಮ್ಮ ಕುರಾನ್ನಲ್ಲಿ ನಮಗೆ ಅವಕಾಶ ಕೊಟ್ಟಿದೆ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಉಪವಾಸ ಇದ್ದು ಈ ಒಂದು ರಂಜಾನ್ ಹಬ್ಬ ಆಚರಣೆ ಮಾಡೋದಕ್ಕೆ ಈಗಾಗಿ ಬಂದಿದ್ದೀವಿ. ನಾನು ನಿಮ್ಗೆಲ್ಲರಿಗೂ ನನ್ನ ಈ ಕೃತ.
ಈ ಪ್ರಕೃತಿ, ಈ ಕಾಲ ಅಶಾಂತಿನ ರೂಪಿಸುವಂತವ್ರಿಗೆ ಭಗವಂತ ಒಳ್ಳೆ ಬುದ್ಧಿ ಕೊಡ್ಲಿ. ಶಾಂತಿ ಮತ್ತು ಪ್ರೀತಿಯಿಂದ, ಸಹಬಾಳ್ವೆಯಿಂದ ಜೀವನ ಮಾಡೋದಕ್ಕೆ ಭಗವಂತ ಕೆಟ್ಟವ್ರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ. ಈ ದಿನ ಮೂವತ್ತು ದಿನಗಳ ಕಠಿಣ ಉಪವಾಸ ಮುಗಿಸಿ ಇವತ್ತು ರಂಜಾನ್ ಆಚರಣೆ ಮಾಡ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ, ರೈತರಿಗೆ ಒಳ್ಳೇದ್ ಮಾಡ್ಲಿ, ವ್ಯಾಪಾರಸ್ಥರಿಗೆ ಒಳ್ಳೇದ್ ಮಾಡ್ಲಿ. ಈ ಒಂದು ದೇಶದಲ್ಲಿರ್ತಕ್ಕಂಥ ಒಂದು ಭಯದ ವಾತಾವರಣ ಆ ಭಗವಂತ ಆದಷ್ಟು ಬೇಗ ದೂರ ಮಾಡಿ ಬರುವಂತ ವರ್ಷ ರಂಜಾನ್ ತಿಂಗಳಲ್ಲಿ ಬಹಳ ಸಂತೋಷದಿಂದ, ಧೈರ್ಯದಿಂದ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಆಡಲು ಅವಕಾಶ.